Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಸೋಮವಾರ. ಇನ್ನು ಸ್ವಲ್ಪ ಬಿಸಿಲು ಲೈಟಾಗಿ ಬಂತು, ಅದಕ್ಕೆ ಬಟ್ಟೆ ನೆನೆಸೋಣ ಅಂತ ಹೇಳ್ಬಿಟ್ಟು ನೆನೆಸ್ತಾ ಇದ್ದೀನಿ. ಆಗಲೇ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ಬಿಟ್ಟು ಅನ್ನ ಸಾಂಬಾರೆಲ್ಲ ಮಾಡಿಟ್ಟು, ಇನ್ನು ನಮ್ಮ ಮನೆಯವರು ಊರಿಗೆ ಹೊರಟಿದ್ರು. ಇನ್ನು ಅದಕ್ಕೋಸ್ಕರ ಅವರು ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿ ಸಾಂಬಾರು ಅನ್ನ ಮಾಡಿಟ್ಟಿದ್ದೆ. ಮಾಡಿಟ್ಬಿಟ್ಟು ಅವ್ರು ರೆಡಿ ಆಗ್ತಾಯಿದ್ರು. ನಾನು ಬಟ್ಟೆ ಎಲ್ಲ ನೆನೆಸ್ತಾ ಇದ್ದೀನಿ. ಈ ಥರ ಸ್ವಲ್ಪ ಲೈಟಾಗಿ ಬಿಸಿಲು ಬಂದಿತ್ತು. ಇಂಥ ಬಿಸಿಲು ಬಂದ್ರಂತೂ ಬಿಸಿಲು ಕಾಯಿಸೋಣಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಒಳಗಡೆ ಹೋಗೋ ಥರ ಹೋಗೋಕ್ಕೆ ಮನಸ್ಸು ಬರೋಲ್ಲ. ಸುಮ್ಮನೆ ಅಷ್ಟೊಂದು ಚಳಿ ಇರುತ್ತಲ್ವ, ಸುಮ್ಮನೆ ಬಿಸಿಲು ಕಾಯಿಸ್ಕೊಂಡು ಬಿಸಿಲಲ್ಲೇ ಕುತ್ಕೊಂಡ್ಬಿಡೋಣ ಅಂತ ಅನ್ನಿಸ್ತಾ ಇತ್ತು. ಇನ್ನು ಬಟ್ಟೆ ಕೂಡ ಸ್ವಲ್ಪ ಜಾಸ್ತಿ ಬಟ್ಟೆ ಇದ್ವು, ಎಲ್ಲ ಒಗೆದು ಬಿಡೋಣ. ಇನ್ನು ನನ್ನ ಮಗನ ಹಿಡಿಯೋಕ್ಕಾಗಲ್ಲ ಇನ್ಮೇಲೆ. ಇಷ್ಟು ದಿನ ಅವ್ರ ಅಪ್ಪಾಜಿ ಇದ್ದರು, ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ರು. ಇನ್ನು ಒಬ್ಬಳೇ ಇದ್ರಂತೂ ಅವನು ನೋಡ್ಕೊಳ್ಳೋದೇ ಒಂದು ದೊಡ್ಡ ಇದಾಗ್ಬಿಡುತ್ತೆ ನನಗೆ. ಅದಕ್ಕೆ ಇವತ್ತು ಬಟ್ಟೆ ಎಲ್ಲ ಒಗೆದ್ಬಿಡೋಣ ಮಲಗಿಸ್ಬಿಟ್ಟು, ಆಮೇಲೆ ನಾಳೆಯಿಂದ ಸ್ವಲ್ಪ ಫ್ರೀ ಇರ್ತೀನಿ, ನೋಡ್ಕೊಳ್ಳೋಣ ಚೆನ್ನಾಗಿ ಅಂತ ಹೇಳ್ಬಿಟ್ಟು ನಾನು ಅವರಿದ್ದಂಗೆ ಬಟ್ಟೆ ಎಲ್ಲ ನೆನೆಸ್ತಾ ಇದ್ದೀನಿ. ಅಟ್ಲೀಸ್ಟ್ ನಾವೆಲ್ಲ ಬಟ್ಟೆ ಎಲ್ಲ ಮುಂಚೆ ನೆನೆಸಿಟ್ಬಿಟ್ಟು ಆ ಕೆಲಸಗಳೆಲ್ಲ ಮಾಡಿಕೊಂಡ್ರೆ ಆಮೇಲೆ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಸರ್ಪೆಲ್ಲ ಹಾಕಿ ನೆನೆಸಿರ್ತೀವಲ್ಲ, ಕೊಳೆ ಎಲ್ಲ ಬಿಟ್ಕೊಂಡಿರುತ್ತೆ, ಅವಾಗ ಈಸಿಯಾಗಿ ಒಗಿಬೋದು ಅಂತೇಳ್ಬಿಟ್ಟು. ಜಾಸ್ತಿ ಕೊಳೆ ಆಗಿರಲಿಲ್ಲ, ಆದರೂ ಕೂಡ ಎಲ್ಲ ನೆನೆಸ್ತಾ ಇದ್ದೀನಿ. ನೀಟಾಗಿ ನೆನೆಸ್ಬಿಟ್ಟು ಒಗೆಯೋಣ ಅಂತ ಹೇಳಿ. ಇನ್ನು ನನ್ನ ಮಗಂದಂತೂ ಇದ್ದಿದ್ದೇ ನನಗೆ. ಬಟ್ಟೆ ನೆನೆಸ್ಬೇಕಾದ್ರಂತೂ ಬರ್ತಾನೆ ಇರ್ತಾನೆ, ಒಗಿಬೇಕಾದ್ರೂ ಕೂಡ ಬರ್ತಾನೆ ಇರ್ತಾರೆ. ಎಷ್ಟು ಇದು ಮಾಡಿದ್ರು ಕೂಡ ಅವನು ಇದಾಗೋದಿಲ್ಲ. ಇನ್ನು ಏನೂ ಮಾಡೋಕ್ಕಾಗಲ್ಲ ಅಷ್ಟೇ. ಇನ್ನು ನಮ್ಮ ಮನೆಯವ್ರು ಕೂಡ ರೆಡಿ ಆಗಿದ್ರು ಆಗಲೇ ಹೊರಡ್ತೀನಿ ಅಂತ ಹೇಳಿ. ಇನ್ನು ಹೋಗುವಾಗ ನನ್ನ ಮಗ ಇದ್ದರೆ ತುಂಬ ಹಠ ಮಾಡಿಬಿಡ್ತಾನೆ, ಅಳ್ತಾನೆ ಅಂತ ಹೇಳಿಬಿಟ್ಟು ಅವನ್ನ ಮಲಗಿಸೋವರೆಗೂ ಬಸ್ಸೇನು ತುಂಬ ಬಸ್ ಇದ್ವು. ಇನ್ನು ಬಸ್ ಇದ್ದಾವೆ, ಒಂದು ಬಸ್ ಇಲ್ಲಾಂದರೆ ಇನ್ನೊಂದು ಬಸ್ಸಿಗೆ ಹೋಗ್ಬೋದು, ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡು ಅಂತ ಹೇಳಿದೆ. ಅಟ್ಲೀಸ್ಟ್ ಅವ್ನು ಸ್ವಲ್ಪ ಜೋಲಿಗೆ ಹಾಕೋವರೆಗೂ ಆಮೇಲೆ ಏನೂ ಗೊತ್ತಾಗಲ್ಲ, ಮಲ್ಕೊಂಡ್ಬಿಡ್ತಾನಲ್ವ, ಅವಾಗ ಆರಾಮಾಗಿ ಹೋಗ್ಬೋದು ಅಂತ ಹೇಳಿ. ಅದಕ್ಕೆ ನಾ ಆಟ ಸಾಮಾನೆಲ್ಲ ಅಲ್ಲಂದ್ರಲ್ಲೇ ಬಿಸಾಡ್ತಾ ಇರ್ತಾನೆ, ಮತ್ತು ಆ ಬಟ್ಟೆ ಈ ಬಟ್ಟೆ ಎಲ್ಲ ಎಳ್ದಾಡ್ತಾ ಇರ್ತಾನೆ. ಅದೆಲ್ಲ ಒಂದು ಸ್ವಲ್ಪ ನೀಟಾಗಿ ಎತ್ತಿಟ್ಬಿಟ್ಟು ಇವಾಗ ಮಲಗಿಸೋಣ ಅಂತ ಕೇಳ್ತಾ ಇದ್ದೀನಿ, ಪಚ್ಚಂತೀಯ ಅಂತ ಹೇಳ್ಬಿಟ್ಟು. ಇನ್ನು ಮಾತಾಡ್ತಾ ಇದ್ದ, ಅದು ಇದು ಅಂತ ನನಗೆ ಹೇಳ್ತಾ ಇದ್ದ. ಅದೇನು ಅನ್ನಿಸ್ತೋ ಗೊತ್ತಿಲ್ಲ ಅವನಿಗೂ ಕೂಡ. ಪಾಪ ಮಲಗ್ತೀನಿ ಅಂತ ಹೇಳ್ದ. ಇನ್ನು ಬಿಡು ಮಲಗ್ತಾನೆ ಅಂತ ಹೇಳಿ ಅವನು ಕೂಡ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಹಾಗೆ ಸ್ವಲ್ಪ ಮುದ್ದು ಮಾಡಿಬಿಟ್ಟು ಮಲಗಿಸ್ದೆ. ಇನ್ನು ನಮ್ಮ ಮನೆಯವರಂತೂ ಹೋಗಲೇಬೇಕಾಗಿತ್ತು, ಅವತ್ತು ಹುಷಾರಿಲ್ಲ ಅವ್ರಿಗಿನ್ನೂ ವಾಸಿಯಾಗಿಲ್ಲ. ಆದರೂ ಕೂಡ ಓನರ್ ಫೋನ್ ಮಾಡ್ತಾಯಿದ್ದಾರೆ. ಇವಾಗ ಒಂದು ಜವಾಬ್ದಾರಿಯಲ್ಲಿ ಅವ್ರಿಗೂ ಕೊಟ್ಟಿದ್ದಾರೆ, ಅದನ್ನು ನಿಭಾಯಿಸ್ಕೊಂಡು ಹೋಗಲೇಬೇಕಾಗ್ತಾ ಇದೆ. ಇನ್ನು ನಮ್ಮ ಮನೆಯವರು ಜಾಗದಲ್ಲಿ ನಮ್ಮ ಭಾವರು ಹೋಗಿದ್ರು ಇಷ್ಟು ದಿನ ಕೆಲಸಕ್ಕೆ. ಇನ್ನು ಹೆಂಗೋ ಅವರು ಸ್ವಲ್ಪ ದಿನ ಮ್ಯಾನೇಜ್ ಮಾಡಿದ್ದಾರೆ, ಅದಕ್ಕೋಸ್ಕರ ಇನ್ನು ಬರ್ರಿ ನೀವು ಅಂತ ಅವರು ಕೂಡ ಕರೀತಾಯಿದ್ರು. ಇನ್ನು ಹೊರಡಲೇಬೇಕಾಯಿತು, ಅದಕ್ಕೆ ಹೊರಟಿದ್ದಾರೆ. ಇವಾಗ ಆಧಾರ ಅಂತ ಇರೋದು ನಮ್ಮ ಮನೆಯವರು ಒಂದೇ ನಮಗೆ. ಇವಾಗ ಅವರು ಕೂಡ ತುಂಬ ರಜೆ ಹಾಕ್ಬಿಟ್ಟು ಸ್ವಲ್ಪ ಇದರಲ್ಲಿದ್ದರೆ ನಮಗೂ ಕೂಡ ಒಂದೊಂದು ಟೈಮ್ ಒಂದೊಂದು ರೂಪಾಯಿಗೂ ಕೂಡ ನಮಗೆ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಇವಾಗ ನಾವೆಲ್ಲರೂ ಕೂಡ ನಮ್ಮ ಮನೆಯವ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ ಇವಾಗ. ಅದಕ್ಕೋಸ್ಕರ ಇನ್ನು ಸದ್ಯಕ್ಕೆ ಇವಾಗಂತೂ ತುಂಬ ಕಷ್ಟದಲ್ಲಿದೆ ಸ್ವಲ್ಪ ಜೀವನ.
ಅದಕ್ಕೋಸ್ಕರ ಇವಾಗ ಸ್ವಲ್ಪ ಅವರು ಕೆಲ್ಸಕ್ಕೆ ಹೋಗಲಿಲ್ಲ ಅಂದರೆ ಇವಾಗ ನಡೆಯೋದೇ ಇಲ್ಲ ನಮ್ಮ ಜೀವನ. ಅದಕ್ಕೋಸ್ಕರ ಇವಾಗ ಹೋಗಲೇಬೇಕಾಗಿದೆ. ಹೆಂಗೋ ಕಷ್ಟನೇ ಏನೋ ಸ್ವಲ್ಪ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೂಡ ಹೊರಟಿದ್ರು. ತುಂಬ ಬೇಜಾರು ಅನ್ನಿಸ್ತು ಮನಸ್ಸಿಗೆ. ನೋಡಿ, ಹೆಣ್ಮಕ್ಳು ಏನಾದರೂ ಒಂದು ಕೆಲಸ ಮಾಡ್ಕೊಂಡಿದ್ರೆ ಅಷ್ಟೊಂದು ಏನು ಅನಿಸಲ್ಲ, ಮನೆ ಜವಾಬ್ದಾರಿ ಆದರೂ ನೋಡ್ಕೋಬೋದು. ನಮಗೆ ಈ ಥರ ಖಾಲಿಯಾಗಿದ್ಬಿಟ್ರಂತೂ ಆವಾಗಲೇ ಗೊತ್ತಾಗೋದು ಬೆಲೆ ಏನು ಅಂತ ಹೇಳ್ಬಿಟ್ಟು. ನನಗೆ ಇವಾಗ ಅನ್ನಿಸ್ತಾ ಇದೆ, ಇಷ್ಟು ದಿನ ನಾನು ಹೆಂಗೋ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೆ. ನಮ್ಮ ಮನೆಯವ್ರ ಹತ್ರ ನಾನು 1 ರೂಪಾಯಿ ಕೂಡ ಕೇಳ್ತಾ ಇರಲಿಲ್ಲ ಯಾವಾಗ ಕೂಡ. ಇತ್ತೀಚೆಗೆ ಸ್ವಲ್ಪ ಯಾಕೋ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಬಂದುಬಿಡ್ತು ನಮಗೆ, ಒಂದ್ರ ಮೇಲೆ ಒಂದು ಪ್ರಾಬ್ಲಮ್ಸ್ ಬಂದುಬಿಡ್ತು. ಇವಾಗ ಗೊತ್ತಾಗ್ತಾ ಇದೆ ನನಗೆ, ಯಪ್ಪ ಎಷ್ಟು ಕಷ್ಟ ಅಲ್ಲ ಜೀವನ ಅಂತ ಹೇಳ್ಬಿಟ್ಟು. ಮುಂಚೆ ನಾನು ಅಂದ್ಕೊಳ್ತಾ ಇದ್ದೆ, ಆದರೂ ಕೂಡ ಇರೋ ಸೇಫಲ್ಲಿ ಇದ್ವಿ ನಾವು. ಆದ್ರೂ ಇಂಥ ಸಿಚುವೇಶನ್ ಬಂದಾಗ ನಾವು ಎಷ್ಟೇ ಇದರಲ್ಲಿದ್ದರೂ ಕೂಡ ನಮ್ಮಂಥವ್ರು ಎಷ್ಟು ಸೇವಿಂಗ್ ಮಾಡೋಕ್ಕಾಗುತ್ತೆ ಹೇಳಿ. ಅದೆಲ್ಲ ಒಂದೇ ಸತಿ ಹಾಸ್ಪಿಟಲ್ಗೆ ಖರ್ಚಾಗೋ ಸಿಚುವೇಶನ್ ಬಂದುಬಿಡುತ್ತೆ ಒಂದೊಂದು ಸರಿ, ಆ ಥರ ಆಗುತ್ತೆ. ಇನ್ನು ನಮ್ಮ ಮನೆಯವರು ಕೂಡ ಹೊರಟರು, ಸ್ವಲ್ಪ ಅವ್ರನ್ನ ಕಳಿಸ್ಕೊಟ್ಟು ಮನೆಗೆ ಬಂದೆ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ 11:45 ಆಯಿತು. ಇನ್ನು ನಮ್ಮ ಮನೆಯವ್ರು ಕೂಡ ಊರಿಗೆ ಹೋದರು ಅವರು. ಇನ್ನು ನಾಳೆಯಿಂದ ಕೆಲ್ಸಕ್ಕೆ ಹೋಗ್ತಾರೆ. ಇನ್ನು ನನ್ನ ಮಗ ಕೂಡ ಮಲಗಿದ್ದಾನೆ. ಬಟ್ಟೆ ಒಂದು ಒಗಿಬೇಕು ಫಸ್ಟು. ಬಟ್ಟೆ ಎಲ್ಲ ಬೇಗ ಒಗೆದ್ಬಿಟ್ರೆ ಆಮೇಲೆ ಎದ್ದ ತಕ್ಷಣ ನೋಡ್ಕೋಬೇಕು ಇವನ್ನ. ಇಷ್ಟು ದಿನ ಅವ್ರ ಅಪ್ಪಾಜಿ ಜೊತೆ ಚೆನ್ನಾಗಿ ಆಟಾಡ್ಕೊಂಡಿದ್ದ. ಈ ಸರಿ ಯಾವಾಗಲೂ ಕೂಡ ಕೇಳ್ತಾನೆ ಇರ್ತಾನೆ, ಎದ್ದ ತಕ್ಷಣ ಕೇಳ್ತಾನೆ ಪಪ್ಪ ಎಲ್ಲಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಒಂದು ಸ್ವಲ್ಪ ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡಬೇಕು ಅವನ ಜೊತೆ. ಇನ್ನು ವೀಡಿಯೋ ಕಾಲ್ ಮಾಡ್ತಾ ಇರ್ತಾರೆ ಅವಾಗವಾಗ, ನೋಡ್ತಾ ಇರ್ತಾನೆ. ಅದಕ್ಕೆ ಮತ್ತೆ ತುಂಬ ದಿನ ಬೇರೆ ಆಯಿತು, ಇನ್ನು ತಿಂಗಳ ಮೇಲೆ ಒಂದೊಂದು ವಾರ ಆಯ್ತು ಅನ್ಸುತ್ತೆ ಅವರು ರಜೆ ಹಾಕಿ ಕೆಲಸಕ್ಕೆ. ಇನ್ನು ನಮಗೂ ಕೂಡ ತುಂಬ ಪ್ರಾಬ್ಲಮ್ಸ್ ಇದ್ದಾವೆ. ಇವಾಗ ಅವ್ರು ದುಡಿಯೋದಿಲ್ಲ ಅಂದರೆ ನಮಗೆ ಮನೆ ಮೇಂಟೈನು ಆಗಲ್ಲ, ಮತ್ತು ತುಂಬ ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ಮಾವನ ಕೂಡ ಆಪ್ರೇಷನ್ ಇದೆ, ಅದಕ್ಕೂ ಕೂಡ ಸ್ವಲ್ಪ ದುಡ್ಡು ಬೇಕು. ಅದಕ್ಕೋಸ್ಕರ ತುಂಬ ದಿನ ರಜೆ ಆಗಿಬಿಡ್ತು. ಅದಕ್ಕೆ ಹೋಗ್ತೀನಿ, ಇವಾಗ ಸ್ವಲ್ಪ ಆರಾಮ್ಸೆ ಇದ್ದೀನಿ. ಮತ್ತು ಜಾಸ್ತಿ ದಿನ ಗ್ಯಾಪ್ ಆಗಿಬಿಟ್ರೆ ಮತ್ತೆ ಇರೋ ಕೆಲಸ ಕೂಡ ಕಳ್ಕೊಬೇಕಾಗುತ್ತೆ ಅಂತ ಹೇಳಿ ಅವರು ಹೊರಟ್ರು. ಈಗ ಬೇಜಾರಾಗ್ತಾಯಿದೆ, ಏನು ಮಾಡೋಕ್ಕಾಗಲ್ಲ ಅಷ್ಟೇ. ಕಷ್ಟ ಬಂದಾಗ ಕಷ್ಟಪಡಲೇಬೇಕಾಗುತ್ತೆ. ನೋಡೋಣ, ಫಸ್ಟ್ ಬಟ್ಟೆ ಎಲ್ಲ ಒಗಿತೀನಿ ಫ್ರೆಂಡ್ಸ್. ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಆಮೇಲೆ ಇವ್ನು ನೋಡ್ಕೊತೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೆಂಗೆ ಹೋಗುತ್ತೆ ಅಂತ ನೋಡೋಣ.
ಇನ್ನು ಫಸ್ಟು ನನ್ನ ಮಗಂದೆಲ್ಲ ಒಗೆದ್ಬಿಟ್ಟು ನೀಟಾಗಿ ಜಾಲಿಸಿ ಒಣಗಾಕಿದ್ದೆ. ಇನ್ನು ಆಮೇಲೆ ನನ್ನ ಬಟ್ಟೆ ಮತ್ತು ನಮ್ಮ ಮನೆಯವ್ರ ಬಟ್ಟೆ ಕೂಡ ಒಗ್ದು ಇವಾಗೆಲ್ಲ ಜಾಲಿಸ್ತಾ ಇದ್ದೀನಿ ನೀಟಾಗಿ ನೀರೆಲ್ಲ ಹಾಕ್ಬಿಟ್ಟು. ಬಿಸಿಲು ಕೂಡ ಚೆನ್ನಾಗಿ ಬರ್ತಾಯಿತ್ತು ಸದ್ಯ, ಚೆನ್ನಾಗಿ ಒಣಕೊಂತೇವೆ ಸಂಜೆ ಅಷ್ಟೊತ್ತಿಗೆ ಅಂತ ಅಂದ್ಕೊಂಡೆ. ಇನ್ನು ಅದಕ್ಕೋಸ್ಕರ ಬಟ್ಟೆ ಒಂದಾದರೆ ಸ್ವಲ್ಪ ಕೆಲಸ ಕಮ್ಮಿ ಆದಂಗೆ ಅನಿಸುತ್ತೆ. ಇನ್ನು ಬಟ್ಟೆ ಜಾಸ್ತಿ ಇದ್ರಂತೂ ಯಾವಾಗ ಒಗಿಬೇಕಪ್ಪ ಅಂತ ಅನಿಸ್ಬಿಡುತ್ತೆ. ಈ ಸರಿ ಜಾಸ್ತಿ ನಮ್ಮ ಮಗನ ಬಟ್ಟೆನೇ ಜಾಸ್ತಿ ಇದ್ದು, ಅವನಂತೂ ಚೇಂಜ್ ಮಾಡ್ತಾನೆ ಇರ್ತಾನೆ. ಸ್ವಲ್ಪ ಮಣ್ಣಲ್ಲೆಲ್ಲ ಆಟ ಆಡ್ತಾ ಇರ್ತಾರಲ್ಲ ಮಕ್ಕಳು, ಬಟ್ಟೆ ಸ್ವಲ್ಪ ಗಲೀಜು ಆಗ್ತಾನೆ ಇರ್ತವೆ. ಮತ್ತು ಒಂದಿನಕ್ಕೆ ಏನಿಲ್ಲ ಅಂದರೆ ಒಂದೆರಡು ಶರ್ಟ್ ಚೇಂಜ್ ಮಾಡ್ತಾನೆ ಇರ್ತಾನೆ. ಸ್ವಲ್ಪ ಅವನಿಗೆ ಹಿಂಗೆ ಮೇಲೆ ನೀರೇ ಚೆಲ್ಲಿದ್ರು ಕೂಡ ಅವನು ಚೇಂಜ್ ಮಾಡ್ತಿರ್ತಾನೆ. ಒಂದು ಸ್ವಲ್ಪ ಏನಾದರೂ ಗಲೀಜು ಗಲೀಜಾದರೂ ಕೂಡ ಅವ್ನಿಗಾಗಲೇ ಅನಿಸ್ಬಿಡುತ್ತೆ, ಹೇಳ್ತಾ ಇರ್ತಾನೆ ಅವನ ಭಾಷೆಯಲ್ಲಿ. ಇನ್ನು ಅದಕ್ಕೋಸ್ಕರ ಚೇಂಜ್ ಮಾಡ್ತಾನೆ ಇರ್ತಾನಲ್ವ. ಇನ್ನು ಬಟ್ಟೆ ಅಂತೂ ಇದ್ದು ಅವಿನ್ನೇನು ಕೊಳೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಉಜ್ಜಿಬಿಟ್ಟು ಇನ್ನು ಜಾಲಿಸಿ ಒಣಗಾಕಿದ್ದೆ ಫಸ್ಟ್ ಆರ್ಕೊಳ್ಳಿ ಅವನು ಅಂತ ಹೇಳ್ಬಿಟ್ಟು. ಅಷ್ಟೇ. ಇನ್ನು ಸಂಜೆ ಕೂಡ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು. ಇನ್ಮೇಲೆ ದಿನ ಒಂದೊಂದು ಕೆಲಸ ಮಾಡ್ಕೊಳೋಣ ಅಂತ ಹೇಳಿ ಇನ್ನು ಫಿಕ್ಸ್ ಆಗಿದ್ದೀನಿ. ಇಷ್ಟು ದಿನ ಅಂತೂ ಸ್ವಲ್ಪ ನನಗೂ ಕೂಡ ತುಂಬ ಏನು ಅನ್ನಿಸ್ತಾ ಇರಲಿಲ್ಲ, ಒಂದಲ್ಲ ಒಂದು ಬ್ಯುಸಿ ಇರ್ತಿದ್ವಿ. ಏನೇ ಹೇಳಿ ನಾವು ಸ್ವಲ್ಪ ಎಷ್ಟು ಬ್ಯುಸಿ ಇರ್ತೀವೋ ಅಷ್ಟು ನಮ್ಮ ಮೈಂಡಿಗೆ ಏನು ಬರಲ್ಲ ಥಿಂಗ್ಸ್ ಅನ್ನೋದು. ಮತ್ತು ಸ್ವಲ್ಪ ಯೋಚನೆ ಕೂಡ ಕಮ್ಮಿ ಆಗಿಬಿಡುತ್ತೆ ಕೆಲಸ ಮಾಡ್ಕೊಂಡಿದ್ರೆ. ಇನ್ನು ಆರಾಮ್ಸೆ ಇದೀವಿ ಅಂತಂದರೆ ನೂರಾರು ಯೋಚನೆ ಬರ್ತಿರುತ್ತೆ, ಅದೇ ಯೋಚನೆ ಮಾಡಿದ ಥರನೇ ಅನಿಸ್ತಾ ಇರುತ್ತೆ. ನನಗೂ ಕೂಡ ಹಂಗೆ ಅನಿಸ್ಬಿಡ್ತು, ತುಂಬ ಬೇಜಾರು. ಇವತ್ತು ಟೈಮು ನನಗೆ ಕಳೆಯೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಬೇಜಾರು. ಏನು ಮಾಡೋದಕ್ಕೆ ಆಗಲ್ಲ, ಜೀವನ ಅಂದಮೇಲೆ ಒಂದೊಂದು ಜೀವನ ಹಿಂಗಿರುತ್ತೆ. ಅದಕ್ಕೋಸ್ಕರ ಅಷ್ಟೇ ಬಂದಿರೋದೆಲ್ಲ ಅನುಭವಿಸ್ಕೊಂಡು ಹೋಗಬೇಕು. ಸ್ವಲ್ಪ ದಿನ ಕಷ್ಟ, ಆಮೇಲೆ ನೋಡೋಣ ದೇವ್ರ ಇಚ್ಛೆ ಅಂತ ಅಂದ್ಕೊಂಡು ಬೆಳಿಗ್ಗೆಯಿಂದ ಹಂಗೆ ಸ್ವಲ್ಪ ಟೈಮು ನನ್ನ ಮಗನ ಜೊತೆನೇ ಸ್ವಲ್ಪ ಸ್ಪೆಂಡ್ ಮಾಡಿಕೊಂಡು ಹಿಂಗೆ ಕಾಲ ಕಳೆದೆ. ನನಗೆ ವಾಯ್ಸ್ ಓವರ್ ಕೊಡೋದು ಕೂಡ ನನಗೊಂಥರ ನೋವಾಗ್ತಾಯಿದೆ, ಮನಸ್ಸಿಗೆ ಬೇಜಾರಾಗ್ತಾಯಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲರ ಪರಿಸ್ಥಿತಿ ಹಂಗೇನೆ. ಇನ್ನು ಬಟ್ಟೆ ಎಲ್ಲ ಇವಾಗ ಜಾಸ್ಬಿಟ್ಟೆಲ್ಲ ಒಣಗಾಕ್ತಾಯಿದ್ದೀನಿ, ಸ್ವಲ್ಪ ಒಣಗ್ಕೊಳ್ಳಿ ನೀಟಾಗಿ ಅಂತ ಹೇಳಿ. ಇನ್ನು ನನ್ನ ಮಗ ಕೂಡ ಆಗಲೇ ಸ್ವಲ್ಪ ಒದ್ದಾಡ್ತಾ ಇದ್ದ, ಅಮ್ಮ ಅಮ್ಮ ಅಂತ ಅಂತ ಇದ್ದ. ಇನ್ನು ಹೋಗ್ಬಿಟ್ಟು ಒಂದು ಸ್ವಲ್ಪ ತಿಂಗಿ ತೂಗಿ ಬಂದೆ. ಬಂದುಬಿಟ್ಟು ಬೇಗ ಒಣಗಾಕೋಣ ಅಂತ ಹೇಳಿ ಒಣಗಾಕ್ತಾಯಿದ್ದೀನಿ ಬಟ್ಟೆನ. ಇನ್ನು ಎದ್ದೇಳೋ ಟೈಮ್ ಆಗಿತ್ತು ಆವಾಗಲೇ, ಅವನು ಕೂಡ ಸ್ವಲ್ಪ ಲೇಟ್ ಆಯಿತು. ಇನ್ನು ಸದ್ಯ ಅವ್ರ ಅಪ್ಪಾಜಿ ಹೋಗಿದ್ದು ಅವನಿಗೆ ಗೊತ್ತಿಲ್ಲಲ್ವ, ಚೆನ್ನಾಗಿ ಮಲ್ಕೊಂಬಿಟ್ಟಿದ್ದ. ಇನ್ನು ಎದ್ದ ಕೊನೆಗೆ ನಾ ಎತ್ಕೊಂಡು.
ಹಾಯ್ ಫ್ರೆಂಡ್ಸ್, ಬಟ್ಟೆ ಎಲ್ಲ ಆದವು. ಬಟ್ಟೆ ಎಲ್ಲ ಆದಮೇಲೆ ನನ್ನ ಮಗ ಕೂಡ ಎದ್ದ. ಆಗ ಬಟ್ಟೆ ಎಲ್ಲ ಆದ ತಕ್ಷಣ ನನ್ನ ಮಗ ಕೂಡ ಎದ್ದ. ಊಟ ಮಾಡಿಸ್ಬೇಕು ಇವಾಗ. ಆಗಲೇ ಕೇಳ್ತಾ ಇದ್ದಾನೆ ಅವ್ರ ಅಪ್ಪಾಜಿನ, ಇಲ್ಲಾಂದಿದ್ದಕ್ಕೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಸುಳ್ಳು ಸುಳ್ಳು ಹೇಳ್ತೀಯಾ ಅಂತ ಹೇಳ್ಬಿಟ್ಟು ಹುಡ್ಕಾಡ್ತಾ ಇದ್ದಾನೆ ಪಾಪ. ಫುಲ್ಲು ಇನ್ನು ಒಂದು 2-3 ದಿನ ಅಂತೂ ಡಲ್ ಆಗಿಬಿಡ್ತಾರೆ, ಕೇಳ್ತಾನೆ ಇರ್ತಾನೆ, ಮರೆಯಲ್ಲ ಬೇಗ. ಇನ್ನು ಬಟ್ಟೆ ಕೂಡ ಅದು ಬಿಸಿಲು ಕೂಡ ಚೆನ್ನಾಗಿ ಬರ್ತಾಯಿದೆ. ಇನ್ನು ಪಟ್ಲಿ ಮರಿಗೆ ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು, ಕಸ ಎಲ್ಲ ಗುಡಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ಇದು ಹಾಕ್ಬೇಕು, ಮೇವು ಹಾಕ್ಬೇಕು ಅದಕ್ಕೆ. ಒಂದು ಮಲ್ಕೊಂಡ್ಬಿಟ್ಟಿದೆ, ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡಬೇಕು, ಜಾಸ್ತಿ ಗಲೀಜಾಗ್ಬಿಟ್ಟಿದೆ. ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ. ಫಸ್ಟ್ ಅವ್ನಿಗೆ ಊಟ ಮಾಡಿಸಿ ಸಮಾಧಾನ ಮಾಡಿ ಆಮೇಲೆ ಮಿಕ್ಕಿರೋ ಕೆಲಸ ನಿಧಾನಕ್ಕೆ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಪಪ್ಪ ಇದೆ, ಪಪ್ಪ ರೂಪಾಯಿನಾ? ಹಾಂ, ರೂಪಾಯಿನಾ? ಅಯ್ಯೋ ಫ್ರೆಂಡ್ಸ್, ಈಗ ಸಂಜೆ ಆಯಿತು. ಅದಕ್ಕೋಸ್ಕರ ಅಲಸಂದಿ ಕಾಳು ಬೇಕಾಕಿದ್ದೀನಿ, ಒಂದು ಸ್ವಲ್ಪ ಕಿವಿಸಂಬ್ರ ಮಾಡೋಣ ಅಂತ ಹೇಳಿ. ಏನು ಹಾಂ ಏಮೆ ಕಾಳು ಹಾಕಿದ್ದೀನಿ ಬೇಯಲಿ ಅಂತ ಹೇಳಿಬಿಟ್ಟು ಇವಾಗ ಬೇಯಿಸ್ತಾ ಇದ್ದೀನಿ. ಬೆಳಗ್ಗೆನೇ ನೆನೆಸಿದ್ದೆ, ಬೇಗನೆ ನೆನೆಸಿದ್ರೆ ಸ್ವಲ್ಪ ಬೇಗ ಬೇಯ್ತವೆ, ಇಲ್ಲಾಂದರೆ ಬೇಗ ಬೇಯಲ್ಲ ಇವು. ಅದಕ್ಕೋಸ್ಕರ ಚೆನ್ನಾಗಿ ನೆನೆಸಿದ್ದು, ಚೆನ್ನಾಗಿ ನೆನ್ಕೊಂಡಿದ್ವು, ಬೇಗನೆ ಬೇಯುತ್ತೆ. ಈಗ ಸದ್ಯಕ್ಕೆ ಕಾಳೊಂದು ಬೇಯಿಸ್ತಾ ಇದ್ದೀನಿ. ಇನ್ನು ಕೆಲಸ ಎಲ್ಲ ಹಂಗೆ ಇದೆ. ಇನ್ನು ಕಸ ಕೂಡ ಗುಡಿಸ್ಬೇಕು, ಇದೆಲ್ಲ ಕಸ ಗುಡಿಸ್ಬೇಕು. ಬೆಳಗ್ಗೆಯಿಂದ 2 ಸತಿ ಗುಡಿಸಿದ್ರು ಕೂಡ ಇವು ಪಿಚ್ಕೆ ಎಲ್ಲ ಆಗ್ತಾ ಇರ್ತಾವಲ್ವ, ಕೆಲಸ ಇದ್ದೇ ಇರುತ್ತೆ. ಇದು ನನ್ನ ಮಗನ ಕೆಲಸ ನೋಡಿ, ಎಲ್ಲ ಹೆಂಗೆ ಚೆಲ್ಲಿದ್ದಾನೆ. ನಮ್ಮ ಅಣ್ಣ ಕಡಲೆ ಖಾರ ಕೊಟ್ಟೋಗಿದ್ರೆ ಬಂದುಬಿಟ್ಟು ಬಿಸ್ಕೆಟ್ ಎಲ್ಲ ನೋಡಿ ಪುಡಿ ಪುಡಿ ಮಾಡಿ ಬಿಸಾಕಿದ್ದಾನೆ. ಇವೊಂದೇ ಒಂದು ಅರ್ಧ ಕೆಲಸ ಇರುತ್ತೆ, ಅದೆಲ್ಲ ಕ್ಲೀನ್ ಮಾಡಬೇಕು. ಇವನ್ನ ಮೇಯ್ತಾ ಇದ್ದಾವೆ, ಅದಕ್ಕೆ ಸುಮ್ಮನಿದ್ದೀನಿ. ಇದೆಲ್ಲ ಗೂಡಿಸ್ಬೇಕು, ಇನ್ನು ಕಸ ಎಲ್ಲ ಹೊಡಿಬೇಕು ನೋಡಿ. ನಾನು ನೀಟಾಗಿ ಇಟ್ಟಂಗೆಲ್ಲ ಇದು ಉಲ್ಟಾ ಕೆಡ್ಕೊಂಡ್ಬಿಡುತ್ತೆ. ಇನ್ನು ಬಿಸಿಲಂತೂ ಸಖತ್ತಾಗಿ ಬಿಸಿಲು ಬಂದಿದೆ. ಬಟ್ಟೆ ಕೂಡ ಎಲ್ಲ ಒಣಗಿದ್ದಾವೆ, ಅವನು ಕೂಡ ಇವಾಗ ತೊಗೊಂಬಿಟ್ಟು ಎಲ್ಲ ಮಡ್ಚಿಡಬೇಕು. ನೋಡ್ತೀನಿ, ಟೈಮ್ ಆದರೆ ಮಡಚ್ತೀನಿ, ಇಲ್ಲ ನಾಳೆನೇ ಮಡ್ಚಿಕ್ತೀನಿ. ಇವಾಗೆಲ್ಲ ತೆಗ್ದಿರ್ತೀನಿ. ಮತ್ತು ಸಂಜೆ ಆಗ್ತಾ ಆಗ್ತಾ ಇನ್ನು ಒಂದು 5:30 6 ಗಂಟೆ ಆಗ್ತಾ ಆಗ್ತಾ ಮತ್ತೆ ಚಳಿ ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಒಂಥರ ಇಬ್ನಿ ಥರನೂ ಬೀಳುತ್ತಾ ಇರುತ್ತೆ. ಮತ್ತು ಬಟ್ಟೆ ಸ್ವಲ್ಪ ತ್ಯಾವ್ ತ್ಯಾವ್ ಇರುತ್ತೆ, ಅದಕ್ಕೆ ತೆಗ್ದಾಕ್ತೀನಿ. ಇಷ್ಟು ಕೆಲಸ ಇದೆ, ಇದೆಲ್ಲ ಕಸ ಗುಡಿಸ್ಬೇಕು ನೀಟಾಗಿ. ಇದೆಲ್ಲ ರೂಮೆಲ್ಲ ಕ್ಲೀನ್ ಮಾಡಿದೆ, ಮತ್ತು ಒಳಗಿಂದ ಕೂಡ ಕಸ ಗುಡಿಸಿದ್ದೀನಿ. ಇದೆಲ್ಲ ಇವಾಗ ಕಸ ಗುಡಿಸ್ಬೇಕು. ಓಕೆ ಫ್ರೆಂಡ್ಸ್, ಕಸ ಗುಡಿಸಿ ಸಿಗ್ತೀನಿ ನೆಕ್ಸ್ಟ್.
ಇನ್ನು ಹೊರಗಿಂದೆಲ್ಲ ಕ್ಲೀನ್ ಮಾಡಿಕೊಂಡೆ. ನಾವು ಸಂಜೆ ಒಂದು 5:30 6 ಗಂಟೆ ಅಷ್ಟೊತ್ತಿಗೆ ನಾವು ಎಲ್ಲ ಕಸ ಗಿಸ ಎಲ್ಲ ಗೂಡಿಸ್ಬಿಡ್ಬೇಕು. ಮತ್ತು 5:30 6 ಗಂಟೆ ಅಷ್ಟೊತ್ತಿಗೆ ಪೊರಕೆ ಇಟ್ಕೊಂಡು ಕಸ ಗುಡ್ಸೋದು ಅದು ಒಳ್ಳೆಯದಲ್ಲ. ಅದಕ್ಕೆ ಫಸ್ಟು ಎಷ್ಟೇ ಕೆಲಸ ಇದ್ದರೂ ಕೂಡ ಹೊರಗಿನ ಕೆಲಸ ಎಲ್ಲ ನಾನು ಮುಗಿಸ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಟೈಮ್ ಅಷ್ಟೇ, ಅಷ್ಟೊತ್ತಿಗೆ ಎದ್ಬಿಟ್ಟು ಸಗಣಿ ಕಸ ಎಲ್ಲ ಹೊಡೆದ್ಬಿಟ್ಟು ಇನ್ನು ಬಾಗಿಲೆಲ್ಲ ತೊಳೆದು ನೀರೆಲ್ಲ ಹಾಕ್ಬಿಡ್ತೀನಿ. ಅದು ಮೇನ್ ಇಂಪಾರ್ಟೆಂಟ್ ಅಂದರೆ ಅದೇ ಹೆಣ್ಮಕ್ಳಿಗೆ ಕೆಲಸ. ಇನ್ನು ಅದು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಬಂದು ಇವಾಗ ಕ್ಯೂ ಸಾಂಬಾರು ಮಾಡೋದಕ್ಕೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಈ ಕಡೆ ಹುರಿತಾ ಇದ್ದೀನಿ, ಮತ್ತು ಒಂದು ಟೊಮೊಟೊ ಅದು ಕೂಡ ಹುರಿತಾ ಇದ್ದೀನಿ. ಇನ್ನು ಕಾಳು ಕೂಡ ಚೆನ್ನಾಗಿ ಬೆಂದಿದ್ವು, ಅವು ಕೂಡ ಒಗ್ಗರಣೆ ಹಾಕಬೇಕಾಗಿತ್ತು. ಇನ್ನು ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಇದು ಕಾಳು ಬಂದುಬಿಟ್ಟು. ಇನ್ನು ಸ್ವಲ್ಪ ನಾವು ಬಸ್ದಿರೋ ನೀರು ಇರುತ್ತಲ್ಲ, ಇದು ಅದ್ರ ಜೊತೆಗೆ ಸ್ವಲ್ಪ ಗೊಜ್ಜು ಥರ ಕಿವುಚ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಸಾಸಿವೆ ಜೀರಿಗೆ, ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಈರುಳ್ಳಿ, ಒಂದು ಎರಡೇನೆ ಚಿಕ್ಕ ಚಿಕ್ಕ ಈರುಳ್ಳಿ ಕಟ್, ಒಂದು ಮೂರೇನೇ ಇದ್ದವು, ಅವು ಚಿಕ್ಕದಾಗಿದ್ದು ಒಂದು ಸ್ವಲ್ಪ ಅವು ಕಟ್ ಮಾಡ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಉಪ್ಪೆಲ್ಲ ನೋಡಿಕೊಂಡು, ಉಪ್ಪು ಕಾಳು ಬೇಯಬೇಕಾದ್ರೂ ಉಪ್ಪು ಹಾಕ್ಕೊಂಡಿರ್ತೀನಿ. ಆದರೂ ಕೂಡ ಒಂದು ಸ್ವಲ್ಪ ಕಡಿಮೆ ಇದ್ದರೆ ಕಾಳಿಗೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋಬೋದು. ಮತ್ತು ಒಂದು ಸ್ವಲ್ಪ ಅರ್ಶಿನ ಪುಡಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಇವಾಗ ಕಾಳೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ನಿಜವಾಗ್ಲೂ. ಅಲಸಂದಿ ಕಾಳು ತಿಂದರೆ ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ. ಇನ್ನು ಇದ್ರ ಜೊತೆಗೆ ಸೈಡಿಗೆ ಇದು
ಶೇಂಗಾ ಬೀಜ ಹಾಕ್ತಾರೆ, ಬೇಯಿಸ್ಬೇಕಾದ್ರೆ ಶೇಂಗಾ ಬೀಜ ಹಾಕ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ ಇದ್ರ ಜೊತೆಗೆ ಮಿಕ್ಸ್ ಮಾಡಿ ಹಾಕಿದ್ರೆ. ಇನ್ನಿಷ್ಟೇ. ಇನ್ನು ಸ್ವಲ್ಪ ಬೇಗನೆ ಮಾಡಿಟ್ಟೆ ಸಾಂಬಾರು, ಕ್ಯೂ ಸಾಂಬಾರು ಮತ್ತು ಕಾಳು ಅನ್ನ ಸಾಯಂಕಾಲ ಮಾಡ್ಕೊಳೋಣ ನಿಧಾನಕ್ಕೆ, ಸ್ವಲ್ಪ ಲೇಟಾಗಿ ಅಂತ ಹೇಳಿ. ಫಸ್ಟಿಗೆ ಕೆಲಸ ಮುಗಿಸ್ಬಿಟ್ರೆ ನಾವು ಅನ್ನ ಏನು ಎಷ್ಟೊತ್ತೆಲ್ಲ ಮಾಡ್ಕೊಳೋದು ಅಂತ ಹೇಳಿ ಇವಾಗ ಕಾಳೆಲ್ಲ ಒಗ್ಗರಣೆ ಹಾಕ್ಬಿಟ್ಟು ಇನ್ನು ಮಿಕ್ಕಿರೋ ಕೆಲಸ ಎಲ್ಲ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ, ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ.